ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎನ್ ಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಮಾಧ್ಯಮಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಅಂಬಾನಿ ಮಗನ ಮದುವೆಯಾದನ್ನು ಎಷ್ಟು ಅದ್ಧೂರಿಯಾಗಿ ಪ್ರಚಾರ ಮಾಡಿದ್ದನ್ನು ತಾವೆಲ್ಲರೂ ನೋಡಿದ್ದೀರ. ಪ್ರಪಂಚದಲ್ಲಿ ಏನೇನೇನೆ ಅತ್ಯಂತ ಅದ್ಧೂರಿ ಮದುವೆ ಅಂತ ಬಿಂಬಿಸ್ತಕ್ಕಂಥ ಮದುವೆ ಅಂತ ಇದು. ಡ್ಯಾನ್ಸು ಸ್ವರ್ಗಲೋಕನೇ ಎಳೆದ್ಬಿಡ್ತು ಅಲ್ಲಿಗೆ ಅಂತೇಳಿ ಎಲ್ಲ ಹೊಗಳಿದ್ದೇ ಹೊಗಳಿದ್ದು. ಐದು ಸಾವಿರ ಕೋಟಿ ಮದುವೆ, ಐದು ಸಾವಿರ ಕೋಟಿ ಮದುವೆ ಯಾರು ದುಡ್ಡದು ಅಂತ ಯೋಚನೆ ಮಾಡಬೇಕು. ನೋಡಿ, ಅಲ್ಲಿ ಐದು ಸಾವಿರ ಕೋಟಿ ಮದುವೆಯ ಆಡಂಬರ, ಇಲ್ಲಿ ಜನಗಳಿಗೆ ಒಂದು ರೀತಿಯ ಟಾರ್ಚರ್. ಯಾವ ಟಾರ್ಚರು? ಜಿಯೋ ಕರೆನ್ಸಿಯ ಟಾರ್ಚರ್. ಐವತ್ತು ರೂಪಾಯಿ ಹೆಚ್ಚಳ, ಇಪ್ಪತ್ತೆಂಟು ದಿವಸದೊಳಗಡೆ ಕ್ಲೋಸ್ ಕರೆನ್ಸಿ. ಇದು ಯಾವ ಉದ್ದೇಶಕ್ಕೆ ಜಾಸ್ತಿ ಆಯಿತು ಅಂತೇಳಿ ಇದುವರೆಗೂ ಯಾವ ರಾಜಕಾರಣಿಗಳು ಇದರ ಬಗ್ಗೆ ಚಕಾರ ಎತ್ತಿಲ್ಲ. ಕೇಂದ್ರ ಸರ್ಕಾರವೂ ಸಹ ಚಕಾರ ಎತ್ತಿಲ್ಲ. ಕೇಂದ್ರ ಸರ್ಕಾರದ ರಾಜಕಾರಣಿಗಳೇನೆ ಈ ಮದುವೆಯಲ್ಲಿ ಭಾಗಿಯಾಗಿದ್ದಾರೆ. ಸಾಮಾನ್ಯನ ಮದುವೆಗೆ ಇವರೆಲ್ಲ ನಿಜಕ್ಕೂ ಹೋಗ್ತಾ ಇದ್ರಾ? ಹೋಗ್ತಾ ಇರಲಿಲ್ಲ ಇವರು. ಅಂಬಾನಿ ಅಂದರೆ ಆನೆ ಸಮಬಲದವನು ಅಂತ, ಅದಕ್ಕೆ ಎಲ್ಲರೂ ಅಂಬಾನಿ ಮಗನ ಮದುವೆಗೆ ಹೋಗಿದ್ರು. ಹೋಗೊಂಡೆ, ಅದು ಅವರದು ವೈಯಕ್ತಿಕ ವಿಚಾರ. ಆದರೆ ಅಂಬಾನಿಯವರಿಗೆ ನಿಮ್ಮ ಜಿಯೋ ಕರೆನ್ಸಿಯನ್ನು ಏಕಾಏಕಿ ಯಾಕೆ ಹೆಚ್ಚಳ ಮಾಡಿದ್ರಿ ಅಂತ ಯಾರು ಕೇಳಲೇ ಇಲ್ಲ. ಮದುವೆ ಊಟ ಚೆನ್ನಾಗಿ ದಬಾಯಿಸ್ಕೊಂಡ್ರು ಬಂದರು. ಈಗ ಸರ್ಕಾರ ಸೌಲಭ್ಯಗಳು ಜನರಿಗೆ ಅತಿ ಕಡಿಮೆ ದರದಲ್ಲಿ ತಲುಪಬೇಕು ಅಂತಿದೆ. ಈಗ ಸರ್ಕಾರದ ಬಿ ಎಸ್ ಎನ್ ಎಲ್ ಇದೆಯಲ್ಲ, ಅದನ್ನು ಯಾಕೆ ಕಡಿಮೆ ದರದಲ್ಲಿ ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಬಾರದು?
ನಿನ್ನೆ ಅಲ್ಲೇ ಹೋಗಿದ್ದೆ. ಅವನು ವಾಚ್ಮ್ಯಾನ್ ಹೇಳ್ತಾನೆ ಅವನು ಬರಲಿ, ಇಲ್ಲ ಎಂಟ್ರಿ ಕೊಡಂಗಿಲ್ಲ ಅಂತ ಅಂದ.
ಇದು ನಮ್ಮ ದೇಶದ ಜನ ಗಮನಹರಿಸಬೇಕಾದ ಮುಖ್ಯವಾದ ವಿಷಯ. ಇವತ್ತು ಶಾಲಾ ವಿದ್ಯಾರ್ಥಿಯಿಂದ ಹಿಡಿದು ಸಾಮಾನ್ಯ ಕೆಲಸ ಮಾಡ್ತಕ್ಕಂಥವ್ರಿಗೂ ಕರೆನ್ಸಿ ಅವಶ್ಯಕತೆ ಭಾಳ ಮುಖ್ಯವಾಗಿದೆ. ಈ ಹಿಂದೆ ನೋಡಿದ್ರಿ ನೀವು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿದಲ್ಲಿ ಕರೆನ್ಸಿ ಹಾಕ್ಕೊಂಬಿಟ್ಟು ಅವರು ಎಷ್ಟೋ ದಿನಗಟ್ಟಲೆ ಅದನ್ನೇ ಉಪಯೋಗಿಸ್ಕೊಳ್ತಾಯಿದ್ರು. ಈಗ ಹಂಗಲ್ಲ, ಅವಧಿ ಅವಧಿ ಇಪ್ಪತ್ತೆರಡು ದಿವಸ, ಈಗ ಅಲ್ಲಿ ಹದಿನೈದು ದಿವಸಕ್ಕೂ ಬಂದಿದೆ. ಈ ರೀತಿಯಾದರೆ ಅವನು ಮೊಬೈಲನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು? ಕರೆನ್ಸಿ ಹಾಕ್ಸಿಲ್ಲ ಅಂದರೆ ವಿಧಿನೇ ಇಲ್ಲ. ಒಬ್ರಿಗೊಬ್ಬರು ಏನಾದರೂ ಸಮಾಚಾರಗಳನ್ನು ತಿಳ್ಕೊಳ್ಳಿಕ್ಕೆ, ಕಷ್ಟ ತುಕ್ಕ ಕಷ್ಟ ಸುಖ ತಿಳ್ಕೊಳ್ಳಿಕ್ಕೆ. ಈ ಒಂದು ಪರಿಸ್ಥಿತಿ ನೋಡಿ ಕರೆನ್ಸಿ ಅವಶ್ಯಕತೆ ಎಲ್ಲರಿಗಿದೆ ಅಂತ ತಿಳ್ಕೊಂಡೇನೆ ಈ ಹೆಚ್ಚಳ ಆಗಿರ್ಬೋದು. ಈ ಹೆಚ್ಚಳ ಆಗಿದ ವಿಚಾರವಾಗಿ ಯಾವ ಕೇಂದ್ರ ಮಂತ್ರಿಗಳಾಗಿರ್ಬೋದು, ರಾಜ್ಯ ಮಟ್ಟದ ಮಂತ್ರಿಗಳಾಗಿರ್ಬೋದು, ಇದರ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಕೆಲಸ ಮಾಡ್ತಾನೇ ಇಲ್ಲ. ಯಾಕಂದರೆ ಇದು ಖಾಸಗಿಯವರದೆಲ್ಲವಿದು ಹೆಚ್ಚಳ ಮಾಡಿರೋದು. ಅದೇ ಸರ್ಕಾರ ಮಾಡಿದರೆ ಎಂಥ ಹೋರಾಟ ನಡೀತಾ ಇತ್ತು. ಈಗ ಅಲ್ಲೇ ಹೋರಾಟಗಳು ದಿನ ಬೆಳಗ್ಗೆ ನಡೀತಿದೆ, ಅಲ್ಲಿ ಹಗರಣ ಇಲ್ಲಿ ಹಗರಣ ಅಂತ. ಆ ಎರಡು ಹಗರಣಗಳ ಜೊತೆಯಲ್ಲಿ ಈ ಕರೆನ್ಸಿ, ಜಿಯೋ ಕರೆನ್ಸಿ ಹೆಚ್ಚಳದ ವಿಚಾರವಾಗಿ ಯಾಕೆ ಯಾರು ಚಕಾರ ಎತ್ತುತ್ತಾ ಇಲ್ಲ? ಇಲ್ಲ ಆದರೆ ಈ ಖಾಸಗಿಯವರ ಸಹವಾಸನೆ ಬೇಡ ಅಂತೇಳಿ ಕೇಂದ್ರ ಸರ್ಕಾರದಿದೆಯಲ್ಲ ಬಿ ಎಸ್ ಎನ್ ಎಲ್, ಅದನ್ನು ಕಡಿಮೆ ದರದಲ್ಲಿ ಯಾಕೆ ಜನಸಾಮಾನ್ಯರಿಗೆ ಕೊಡಬಾರದು?
ಸರ್ಕಾರದಿಂದ ಕೊಡ್ತಕ್ಕಂಥ ಕಡಿಮೆ ರೇಟಲ್ಲಿ ಕೊಡಲಿ. ಈಗ ಕೆಲವೊಂದು ವಸ್ತುಗಳನ್ನು ಬಡ್ಜೆಟ್ನಲ್ಲಿ ಕಮ್ಮಿ ಮಾಡಿದ್ರಲ್ಲ, ಮುಖ್ಯವಾಗಿ ಬೇಕಾಗಿರತಕ್ಕಂಥ ಬಂಗಾರ, ಬೆಳ್ಳಿ, ಪ್ಲಾಟಿನಮ್ಮು, ಇನ್ನು ಕೆಲವು ವಸ್ತುಗಳನ್ನು. ಅದೇ ರೀತಿ ಈ ಬಿ ಎಸ್ ಎನ್ ಎಲ್ಲನ್ನು ಅತಿ ಕಡಿಮೆ ದರದಲ್ಲಿ ಯಾಕೆ ಕೊಡ್ತಕ್ಕಂಥ ಕೆಲಸ ಮಾಡಬಾರ್ದು? ಆಗ ಏನು ಮಾಡ್ತಾರೆ, ಜಿಯೋಗೆ ಗುಡ್ ಬೈ ಹೇಳ್ತಾರೆ, ಬಿ ಎಸ್ ಎನ್ ಎಲ್ಗತ್ತ ಜನ ಮುಖ ಮಾಡ್ತಾರೆ. ಇಂಥ ಜನಪರ ಕೆಲಸ ಮಾಡೋದನ್ನು ಬಿಟ್ಟು ಬಿಟ್ಟು ದಿನ ಬೆಳಗ್ಗೆ ಆದರೆ ಹೋರಾಟ ಹೋರಾಟ. ಈಗ ಕರ್ನಾಟಕದಿಂದ ಸೆಲೆಕ್ಟಾಗಿ ಬರತಕ್ಕಂಥ ಎಂ ಪಿಗಳು ಇದ್ರ ಬಗ್ಗೆ ಯಾಕೆ ಕೇಂದ್ರ ಸರ್ಕಾರದ ಗಮನ ಸೆಳೆಯೋಕ್ಕೆ ಆಗ್ತಾ ಇಲ್ಲ? ಎಷ್ಟೋ ಜನ ಮೊಬೈಲ್ ಇರೋವರು ಆಕ್ರೋಶಭರಿತರಾಗಿದ್ದಾರೆ, ಏನಪ್ಪ ಇದು ಏಕೈಕ ಐವತ್ತು ರೂಪಾಯಿ ಜಾಸ್ತಿ ಅಂತ. ಕೆಲವರು ಹೇಳೋ ಪ್ರಕಾರ ಅಂಬಾನಿಯವರ ಮಗನ ಮದುವೆಯ ಖರ್ಚು ಇಲ್ಲಿ ತೆಗಿತಾ ಇದ್ದಾರೆ ಅಂತ. ಇದು ನಿಜ ಇದ್ದರೂ ಇರಬಹುದು. ಕೇಂದ್ರ ಸರ್ಕಾರ ದೇಶದ ಜನಕ್ಕೆ ಒಳ್ಳೆಯ ಒಂದು ಕೊಡುಗೆ ಕೊಡಬೇಕಂದ್ರೆ ಈ ಬಿ ಎಸ್ ಎನ್ ಎಲ್ ಅನ್ನು ಕಡಿಮೆ ದರದಲ್ಲಿ ಕರೆನ್ಸಿಯನ್ನು ಯಾಕೆ ಮಾಡಬಾರ್ದು? ಜನ ದುಂಬಾಲು ಬಿದ್ದು ಅದನ್ನೇ ಖರೀದಿ ಮಾಡ್ತಾರೆ. ಈಗ ಎಷ್ಟೋ ಜನ ಕರೆನ್ಸಿಗಾಗಿ ಯೋಚನೆ ಮಾಡತಕ್ಕಂಥ ಪರಿಸ್ಥಿತಿಯಲ್ಲಿ ಬಂದಿದೆ. ಅದರಿಂದ ಕೇಂದ್ರ ಸರ್ಕಾರ ಜನಸಾಮಾನ್ಯರ ತೊಂದರೆಗಳನ್ನು ಗಮನದಲ್ಲಿಟ್ಟುಕೊಂಡು ಬಿ ಎಸ್ ಎನ್ ಎಲ್ಲನ್ನು ಆದಷ್ಟು ಬೇಗ ಜಾರಿ ಮಾಡಿ ಜನಗಳಿಗೆ ಒಂದು ಒಳ್ಳೆಯ ಅವಕಾಶ ಕಲ್ಪಿಸಿಕೊಡುತ್ತೆ ಅಂತೇಳಿ ಜನಸಾಮಾನ್ಯರು ತಿಳ್ಕೊಂಡಿದ್ದಾರೆ. ಈ ಕೆಲಸ ಕೇಂದ್ರ ಸರ್ಕಾರ ಆದಷ್ಟು ಶೀಘ್ರದಲ್ಲಿ ಮಾಡಲೇಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಂಬರ್ಗೆ ಫೋನ್ ಮಾಡಿಕೊಂಡು ಯಾರಾದರೂ ತೊಂದರೆಗೊಳಗಾದವರು ದಯವಿಟ್ಟು ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಅಳಲನ್ನು ಹೇಳ್ಕೋಬೋದಾಗಿದೆ. ನಾವು ನಿಮ್ಮ ಬೆಂಬಲಕ್ಕೆ ಸದಾ ಸಿದ್ಧರಾಗಿದ್ದೇವೆ. ನಮಸ್ಕಾರ.